ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯ ಸ್ಮೃತಿ ದಿನದ ಪ್ರಯುಕ್ತವಾಗಿ ಭಾರತ ಮತ್ತು ನೇಪಾಳ ಎಲ್ಲ ಕಡೆನೂ ಈಶ್ವರಿಯ ವಿಶ್ವವಿದ್ಯಾಲಯದ ಕೇಂದ್ರಗಳಲ್ಲಿ ಬೃಹತ್ ರಕ್ತದಾನ ಅಭಿಯಾನವನ್ನು ಸಮಾಜ ಸೇವಾ ವರ್ಗ ರಾಜಯೋಗ ಎಜುಕೇಷನ್ ರಿಸರ್ಚ್ ಫೌಂಡೇಶನ್ ವತಿಯಿಂದ ಆಗಸ್ಟ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೂ ಆಯೋಜಿಸಲಾಗಿದೆ. ಇಲ್ಲಿ ಚಿಕ್ಕಮಗಳೂರಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ರೋಟರಿ ಹಾಲಲ್ಲಿ ಈ ಕಾರ್ಯಕ್ರಮ ಮಾಡಲಾಗುತ್ತೆ. ಹಾಗೆ ತರೀಕೆರೆಯಲ್ಲಿ ಇಪ್ಪತ್ತೆರಡನೇ ತಾರೀಕು, ಮೂಡಿಗೆರೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು, ನಮ್ಮ ಜಿಲ್ಲೆಯಲ್ಲಿ ಮೂರು ಸ್ಥಾನಗಳಲ್ಲಿ ಈ ರಕ್ತದಾನ ಶಿಬಿರವನ್ನು ಅಭಿಯಾನವನ್ನು ಆಯೋಜಿಸಿದೆ. ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಇದೆ. ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರು ಈ ಸಂಸ್ಥೆಯ ಆರಂಭದಿಂದ ಸಾವಿರದ ಒಂಬೈನೂರ ಮೂವತ್ತಾರು ಮೂವತ್ತೇಳರಿಂದನೂ ಅವರ ಹದಿನಾಲ್ಕನೇ ವಯಸ್ಸಿನಲ್ಲಿ ಬಂದು ನಿರಂತರವಾಗಿ ಎರಡು ಸಾವಿರದ ಏಳನೇ ಇಸ್ವಿ ಆಗಸ್ಟ್ ಇಪ್ಪತ್ತೈದರವರೆಗೂ ಕೂಡ ತಮ್ಮ ಅಮೂಲ್ಯವಾದ ಸೇವೆಯನ್ನ, ತ್ಯಾಗ, ತಪಸ್ಸು, ತಮ್ಮ ಜೀವನವನ್ನ ಜಗತ್ತಿನ ಆತ್ಮಗಳ ಸೇವೆಗೋಸ್ಕರ ಮುಡಿಪಾಗಿಟ್ಟು ತಮ್ಮ ಒಂದು ಸೇವಾ ಅವಧಿಯಲ್ಲಿ ಎರಡು ಸಾವಿರದ ಏಳರವರೆಗೂ, ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎರಡು ಸಾವಿರದ ಏಳು ಆಗಸ್ಟ್ ಇಪ್ಪತ್ತೈದರವರೆಗೂ ಸುದೀರ್ಘವಾಗಿ ನಮ್ಮ ಈ ಸಂಸ್ಥೆಯ ಮುಖ್ಯ ಆಡಳಿತಾಧಿಕಾರಿಣಿಯಾಗಿ ಸೇವೆಯನ್ನು ಸಲ್ಲಿಸಿ, ನಮ್ಮ ಮೌಂಟ್ ಅಬು ಏನಿದೆ ವಿಶ್ವದ ಶಾಂತಿಯ ಕೇಂದ್ರ, ಅಲ್ಲಿ ಪಾಂಡವ ಭವನದಿಂದ ಇದು ಆರಂಭ ಆದಂತಹ ಸಂಸ್ಥೆ ಬಹುದೊಡ್ಡ ಜ್ಞಾನ ಸರೋವರ, ನಂತರ ಶಾಂತಿವನ, ಇಪ್ಪತ್ತೈದು ಸಾವಿರ ಜನ ಕುತ್ಕೊಳ್ಳುವಂಥ ಹಾಲ್, ಇಪ್ಪತ್ತೈದು ಸಾವಿರ ಜನ ಮೂವತ್ತು ಸಾವಿರ ಜನದವರೆಗೂ ಉಳ್ಕೊಳ್ಳುವಂತಹ ಎಲ್ಲ ವ್ಯವಸ್ಥೆಗಳು, ಮತ್ತೆ ನಮ್ಮ ದೇಶ ವಿದೇಶದ ಎಲ್ಲ ಗಣ್ಯ ವ್ಯಕ್ತಿಗಳೊಂದಿಗೆ ಅವರ ಆತ್ಮೀಯ ಒಡನಾಟ, ಎಲ್ಲರಿಗೆ ಪ್ರೇರಣಾದಾಯಕವಾದಂತಹ ಜೀವನ, ಲಕ್ಷಾಂತರ ಜನ ಬ್ರಹ್ಮ ಕುಮಾರ ಕುಮಾರಿಯರಿಗೆ ಆದರ್ಶವಾದ ಜೀವನದಿಂದ ಪ್ರೇರಣೆಯಾದಂತಹ ದಾದಿ ಪ್ರಕಾಶ್ ಮಣಿಜಿಯವರು, ಅವರ ಒಂದು ವಿಶೇಷ, ಎಲ್ಲರೂ ಅವರ ಜೀವನದ ಆದರ್ಶಗಳನ್ನು ಅಳವಡಿಸ್ಕೊಂಡು ಇವತ್ತು ಸಂಸ್ಥೆ ವಿಶಾಲವಾಗಿ ವಿಶ್ವದಾದ್ಯಂತನೂ ಸೇವೆ ಮಾಡ್ತಾ ಇದೆ.
ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯ ವತಿಯಿಂದ ರಾಜಯೋಗಿನಿ ಬ್ರಹ್ಮಕುಮಾರಿ ದಾದಿ ಡಾಕ್ಟರ್ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯಸ್ಮೃತಿ ದಿನದ ಪ್ರಯುಕ್ತ ಬೃಹತ್ ರಕ್ತದಾನ ಅಭಿಯಾನ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ನಾಲ್ಕರಂದು ಚಿಕ್ಕಮಗಳೂರು ನಗರದ ಟಿಎಂಎಸ್ ರೋಟರಿ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಬ್ರಹ್ಮಕುಮಾರೀಸ್ ಭಾಗ್ಯಕ್ಕ ಅವರು ತಿಳಿಸಿದರು.
ಎಲ್ಲರೂ ರಕ್ತದಾನವನ್ನ ಸಾಧ್ಯ ಆದಷ್ಟು ನೋಡಿ, ಆರೋಗ್ಯವಾಗಿದ್ದಾಗ ಮಾತ್ರ ಮಾಡ್ಬೋದು. ಆಮೇಲೆ ಶುಗರು, ಬಿ ಪಿ, ಮತ್ತೊಂದು ಕಾಯಿಲೆಗಳು ಬಂದ್ರೆ ನಾನು ಕೊಡ್ತೀನಿ ಅಂದ್ರೂ ಒಂದು ಯಾರು ಸ್ವೀಕಾರ ಮಾಡುವಂತ ಶಕ್ತಿ ಇರೋದಿಲ್ಲ. ಎಲ್ಲಿವರೆಗೂ ನಮ್ಮ ಹತ್ರ ಆ ದಾನ ಮಾಡೋ ವಿಶೇಷತೆ ಇರುತ್ತೋ ಅಲ್ಲಿವರೆಗೂ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ಮತ್ತೆ ಅನೇಕ ರೋಗಗಳಿಂದ ನಾವು ಸ್ವಲ್ಪ ಮುಕ್ತವಾಗಿರ್ತೀವಿ. ಯಾಕೆಂದ್ರೆ ಬೇರೆಯವ್ರಿಗೆ ದಾನ ಕೊಡೋದ್ರಿಂದ ಅವರ ಆಶೀರ್ವಾದ ನಮಗೆ ನಮ್ಮನ್ನು ಆರೋಗ್ಯವಾಗಿಡೋದ್ರಲ್ಲಿ ವಿಶೇಷ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳ್ತಾ ಇವತ್ತು.
ಸುದ್ದಿಗೋಷ್ಠಿಯಲ್ಲಿ ಜಿ ರಮೇಶ್, ಗೋಪಿಕೃಷ್ಣ, ನಂದಕುಮಾರ್, ವೆಂಕಟೇಶ್, ಲಿಖಿತ್ ಉಪಸ್ಥಿತರಿದ್ದರು.